ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ರಂಗನಾಥ್ ಅವರು ಬಹಳ ಕುಪಿತರಾಗ್ತಾರೆ, ಬೇಸರ ಆಗುತ್ತೆ ಅವ್ರಿಗೆ. ಹೆತ್ತ ಮಗ ಅಂತ ಹೇಳ್ಬಿಟ್ಟು ಇಷ್ಟೊಂದು ಮೋಹನ, ಆ ಒಡವೆ ಕದ್ದು ಅವನಿಗೆ ಮಾರುವಷ್ಟು ಸ್ವತಂತ್ರವನ್ನ ಕೊಟ್ಬಿಟ್ಲಲ್ಲ ಅಂತ ಹೇಳಿ ಶಾಂತಿ ಹತ್ರ ಬಂದು ಅವಳನ್ನ ಹೊಡೆಯಕ್ ಹೋಗ್ತಾರೆ. ಹೊಡೆಯಕ್ ಹೋದ್ರು ಕೂಡ ಸೂರ್ಯ ಬೇಡ್ಕೊಳ್ತಾನೆ, ಅವನು ಅಡ್ಡ ಬರ್ತಾನೆ, ಬೇಡಪ್ಪ ಶಾಂತನಾಗಪ್ಪ, ಟೆನ್ಷನ್ ಮಾಡ್ಕೋಬೇಡ. ಇತ್ತ ಮೀನನು ಕೂಡ ಬಂದು, ಮಾವ ಇಲ್ಲಿವರೆಗೂ ಆ ತಪ್ಪು ಮಾಡಿಲ್ಲ, ಇವತ್ ಮಾತ್ರ ಅತ್ತೆ ಮೇಲೆ ಕೈ ಮಾಡಿ ಘೋರ ಅಪರಾಧ ಮಾಡ್ಬೇಡಿ, ಬೇಡ ಮಾವ ಅಂತ ಕೈ ಮುಗ್ದು ಬೇಡ್ಕೊಳ್ತಾಳೆ. ಮನೋಜನ್ಗೂ ಚೆನ್ನಾಗಿ ಚೆಚ್ಚ ಬಿಸಾಕ್ತಾರೆ, ಬಿಡೋದಿಲ್ಲ. ಬಂದು ಶಾಂತಿಗೆ ಹೇಳ್ತಾರೆ, ಇವತ್ತೇ ಆಯ್ತು, ಈ ಜನ್ಮಕ್ಕೆ ಮುಗೀತು ನನ್ನ ನಿನ್ನ ಋಣ, ಇನ್ನೆಂದೂ ಕೂಡ ನನ್ನ ಕೊನೆ ಉಸಿರಿರೋವರೆಗೂ ನಿನ್ನ ಮುಖ ತೋರಿಸ್ಬೇಡ ನನಗೆ, ನಿನ್ ಕೈಯಿಂದ ಒಂದ್ ಲೋಟ ನೀರ್ ಕೂಡ ಕುಡಿಯೋದಿಲ್ಲ ನಾನು, ಮುಗೀತು ಅಂತ ಅನ್ಕೋ, ಇನ್ ನನ್ ಮಾತಾಡಿಸ್ಲೂ ಬೇಡ. ಶಾಂತಿ ಅಳ್ತಾ ಕೇಳ್ತಾಳೆ. ಮತ್ತೆ ರಂಗನಾಥ್ ಅವ್ರಂತಾರೆ, ಅಲ್ಲ ನೀನು ಎಂತ ತಾಯಿ ಅಂದ್ರೆ ಏನಾದ್ರೂ ನನ್ ಹೃದಯನೇ ಬೇಕು ಅಂತ ಅಂದ್ರೆ ನನ್ನನ್ನ ಕೊಲೆ ಮಾಡಾದ್ರೂ ನನ್ ಹೃದಯ ಕೊಟ್ಬಿಡ್ತೀಯಲ್ವಾ, ಕೊಲೆಗಾತಿ ನೀನು, ಹುಟ್ಟು ಕೊಲೆಗಾತಿ ಕಡೆ ನೀನು, ಕೊಲೆಗಾತಿ ತಾಯಿ. ಶಾಂತಿ ಅದ್ರೋಯ್ತಾಳೆ ಅಳ್ತಾ, ಏನ್ರಿ ಇಂಥ ಮಾತೆಲ್ಲ ಅಂತಿರಲ್ರಿ, ನಾನು ಏನ್ರಿ ತಪ್ಪು ಮಾಡ್ದೆ, ಮಗನ್ಗೋಸ್ಕರ ತಾನೇ ನಾನು ಇದೆಲ್ಲ ಮಾಡಿದ್ದು, ನನ್ನ ಅರ್ಥ ಮಾಡ್ಕೊಳ್ಳೋದಿಲ್ವಾ, ಹಾಗಾದ್ರೆ ನನ್ ಜೊತೆ ಮಾತಾಡೋದಿಲ್ವಾ, ಬಿಡಿ ನೀವು ಮಾತಾಡ್ಲಿಲ್ಲ, ನನ್ ಮುಖ ನೋಡ್ಲಿಲ್ಲ ಅಂದ್ಮೇಲೆ ನಾನ್ ನಾನಿದ್ರೆ ಅಲ್ವಾ ಸಮಸ್ಯೆ, ಈ ಮನೆಯಲ್ಲಿ ನಾನು ಇರೋದ್ರಿಂದನೇ ಅಲ್ವಾ ಇಷ್ಟೆಲ್ಲ ಸಮಸ್ಯೆ, ಬೇಡ ಬಿಡಿ ಅಂತ ಹೇಳಿ ಮನೆ ಒಳಕ್ ಹೋಗಿ ರೂಮ್ ಒಳಕ್ ಹೋಗಿ ಬಾಗ್ಲು ಹಾಕಿ ಬಿಡ್ತಾಳೆ. ಎಲ್ಲ ಹೋಗಿ ಬಾಗ್ಲು ತೆಗೀರಿ ಬಾಗ್ಲು ತೆಗೀರಿ ಅಂತ ಯಾ ಎಷ್ಟು ಬಾಗ್ಲು ಬಡಿದ್ರು ಕೂಡ ತೆಗಿಯೋದಿಲ್ಲ. ಸೂರ್ಯ ಬಂದು, ಅಪ್ಪ ಇಲ್ಲಿವರೆಗೂ ದುಡುಕಿಲ್ಲ, ಯಾಕಪ್ಪ ಹಿಂಗ್ ಮಾಡ್ತೀಯ, ಒಂದೇ ಒಂದು ಗಳಿಗೆ ಕೂಗಪ್ಪ ಸಕ್ಕರೆನ, ಕೂಗಿದ ತಕ್ಷಣ ಬಾಗ್ಲು ತೆಗಿತಾರೆ. ರಂಗನಾಥ್ ಹೇಳ್ತಾರೆ, ನೋಡು ಇದು ನನ್ನ ಹೆಂಡತಿಯ ವಿಷಯ, ನೀನ್ ಮಧ್ಯೆ ತಲೆ ಹಾಕೊಂಡ್ ಬರಬೇಡ. ಸೂರ್ಯ ಹೊರ್ಟೋಗ್ತಾನೆ. ಮೀನ್ ಹತ್ರ, ಮೀನಾ ಏನೇ ಮಾಡೋದು, ನಮ್ಮಪ್ಪ ಯಾವತ್ತೂ ಇಷ್ಟು ಕೋಪಗೊಂಡಿರೋದನ್ನ ನೋಡೇ ಇಲ್ಲ, ಸಿಟ್ಟು ಮಾಡ್ಕೊಂಡೋದು ಏನೇ ಮಾಡೋದು. ಮೀನನು ಅಂತಾಳೆ, ನನಗೂ ಭಯ ಆಗ್ತಾ ಇದೆ ಕಣ್ರಿ, ಏನಾದ್ರೂ ದಾರಿ ಹುಡುಕ್ರಿ, ಯಾರ ಮಾತು ಕೇಳಿದ್ರೆ ಅವ್ರು ಆಚೆಗೆ ಬರ್ತಾರೆ ಅನ್ನೋದನ್ನ ಕೇಳಿ ಏನಾದ್ರೂ ಉಪಾಯ ಮಾಡ್ರಿ. ಏನ್ ಮಾಡದೆ ಮೀನಾ, ನನಗೂ ತೋಚ್ತಾ ಇಲ್ಲ, ನಾನು ಏನ್ ಮಾಡ್ಲಿ, ತಾಳು ನೋಡೋಣ ಒಂದ್ ದಾರಿ ಇದೆ ಅಂತ ಹೇಳಿ ಆಚೆ ಹೋಗ್ತಾನೆ. ಈ ಕಡೆಯಿಂದ ನಡೆದಿರೋ ಘಟನೆ ಎಲ್ಲ ನೆನಪಾಗ್ತದೆ ರಂಗನಾಥ್ ಅವ್ರಿಗೆ, ಮೀನಂಗೆ ಎಲ್ಲ. ಎಷ್ಟೋ ಕೇಳ್ತಾರೆ, ಶತ ಪ್ರಯತ್ನ ಮಾಡ್ತಾರೆ, ಹೇಳು ಹೇಳು ನಿಜ ಹೇಳು. ಸೂರ್ಯನು ಕೂಡ ಕೇಳ್ತಾನೆ. ಆಗ ನಿಂಬೆಹಣ್ಣ ಇದ್ದಕ್ಕಿದ್ದಾಗೆ ಕೆಳಕ್ಕೆ ಬೀಳ್ಸ್ಬಿಡ್ತಾಳೆ ಶಾಂತಿ. ಬೀಳಿಸ್ತಿದ್ದಾಗೇನೆ ಈ ನಿಂಬೆಹಣ್ಣು ಹಾಗಾದ್ರೆ ನೀವೇನು ಅಪರಾಧ ಮಾಡಿಲ್ಲ ಅಂದ್ರೆ ನಿಂಬೆಹಣ್ಣು ಯಾಕೆ ಬಂತು ಅತ್ತೆ ಮೀನಾ ಅಂತಿದ್ದಾಗೇನೆ. ಅದಕ್ಕೆ ಸೂರ್ಯನು ಅಂತಾನೆ, ಅಪ್ಪ ಕಾಳಮ್ಮ ದೊಡ್ಡಮ್ಮ ಎಲ್ಲ ಮಂತ್ರಿಸ್ಕೊಂಡ್ ಬಂದಿರೋದ್ ಕಣಪ್ಪ, ನೋಡಪ್ಪ ಅಲ್ಲಿ ನಿಂಬೆಹಣ್ಣಲ್ಲೇ ಗೊತ್ತಾಯ್ತಾ ಇದೆ, ನಿಜ ಬಿಡ್ತಾ ಇಲ್ಲ, ಬಾಯಿ ಬಿಡ್ತಾ ಇಲ್ಲ, ನನಗ್ ಖಂಡಿತ ಅನುಮಾನ ನಿಜನಪ್ಪ, ಇವನೇ ಮಾಡಿರೋದು, ಸಕ್ಕರೆ ಸಪೋರ್ಟ್ ಕೊಟ್ಟಿದ್ದಾರೆ.
ರೋಹಿಣಿ ಅಂತಾಳೆ, ಹಂಗೇನಿಲ್ಲ ಮೀನವ್ರೆ, ತಪ್ಪಾಗಿ ಭಾವಿಸಿದೀರಾ, ಸುಮ್ಮನಿರಿ ರೋಹಿಣಿ ಅವರೇ, ನಿಮಗ್ ಗೊತ್ತಿಲ್ಲ, ಇದು ನಿಜಾನೇ, ನಿಮ್ಮನೆಯವರು ಅತ್ತೆನೇ ಈ ಕೆಲಸ ಮಾಡಿರೋದು. ರಂಗನಾಥ್ ಅವ್ರು ಕೇಳಿದ್ರು ಬಾಯ್ ಬಿಡೋದಿಲ್ಲ. ಸೂರ್ಯ, ಅಪ್ಪ ನನಗ್ ಕುದಿತಾ ಇದೆ, ನಾನು ಏನ್ ಮಾಡ್ಲಿ, ನಾನು ಏನ್ ಮಾಡ್ಲಿ, ಆ ಇವನೇನಪ್ಪ ಕಾರಣ ಇಲ್ಲಿ? ಅದಕ್ಕೆ ಶ್ರುತಿನೂ ಹೇಳ್ತಾಳೆ, ನಾವು ಅವತ್ತು ಒಡವೆ ಅಂಗಡಿಗೆ ಫೋನ್ ಮಾಡೆಲ್ಲ ನಾವು ಬಾಯ್ ಬಿಡ್ಸಕ್ ಪ್ರಯತ್ನ ಪಟ್ಟೋ, ಆದ್ರೂ ಬಾಯ್ ಬಿಡ್ಲಿಲ್ಲ ನೀವು, ಆ ನುಂಚ್ಕೋಬಿಟ್ರಿ, ಈಗ್ಲೂ ಕೂಡ ಅದೇ ತರ ಆಡ್ತಾ ಇದಿರಲ್ಲ. ಇಲ್ಲಪ್ಪ ಇವನೇ ಮಾಡಿದಂತ ಚೆನ್ನಾಗ್ ಬಾರಿಸ್ಬಿಡ್ತಾನೆ ಸೂರ್ಯ, ಅತ್ತ ಇತ್ತ ಇತ್ತ ಅತ್ತ ಚಂಡಾಡ ಹಾಕ್ಬಿಡ್ತಾನೆ. ಚಂಡಾಡ್ತಿದ್ದಾಗೇನೆ ರಂಗನಾಥ್ ಅವ್ರು, ಸೂರ್ಯ ಹೇಳ್ತಾ ಇದೀನಿ ಬಿಟ್ಟು ಬಿಡು ಅವನ್ನ, ನಾನಿದೀನಿ ತಾನೇ ಅಪ್ಪ, ಸುಮ್ಮನಿರ್ಬೇಕು. ರಂಗನಾಥ್ ಅವರು ಹೆಗ್ಗ ಮುಗ್ಗ ನೋಡ್ದಲ್ಲೇ ಹೊಡಿತಾರೆ, ತಗೋಬೋಗೋ ಬೆಲ್ಟನ್ನ, ಬೆಲ್ಟ್ ತಗೊಬಂದು ಬಾರ್ಸಿಡ್ತಾರೆ. ಶಾಂತಿ ಹತ್ರ ಬರ್ತಾಳೆ, ಬಿಡ್ರಿ ಅವ್ನು, ಅವ್ನು ಏನು ಮಾಡಿಲ್ಲ, ಬಿಡ್ರಿ ಬಿಡ್ರಿ, ಏಯ್ ಎಲ್ಲ ನಿನ್ನಿಂದನೇ ಕಣೆ, ಈಗ ನಡೀತಾರ ಘಟನೆ ಎಲ್ಲ ನಿನ್ನಿಂದಲೇ ಅಂತೇಳಿ ಮೀನಾ ಮೇಲೆ ಎದುರು ಹೋಗ್ತಾಳೆ. ಮೀನಾ ತಾ ಅತ್ತೆ ಎಲ್ಲ ನಡೆಯೋದಕ್ಕೆಲ್ಲ ನಾನೇ ಕಾರಣ ಅಂತ ಯಾಕೆ ನನ್ನನ್ನ ದೂರ್ತೀರಾ ಹೇಳಿ? ನೀವು ಮಾಡಿರೋದು, ನೀವು ಒಡವೆನೆಲ್ಲ ಬಚ್ಚಿಟ್ಟು ಅವ್ರಿಗೆ ಕೊಟ್ಟು ಮಾಡಿರೋ ತಪ್ಪು ನೀವು ನನ್ನ ಮೇಲೆ ಯಾಕೆ ಹಾಕ್ತೀರಾ? ರಂಗನಾಥ್ ಅವರು ಕೂಗ್ಕೊಳ್ತಾರೆ, ಏಯ್ ಶಾಂತಿ ಬಾಯಿ ಮುಚ್ಕೊಂಡಿದ್ರೆ ಸರಿ, ನಿನ್ಗೂ ಬೀಳ್ತವೆ ಒದೆ ನೋಡು, ನೀನ್ ಏಟು ತಡೆಯೋದಿಲ್ಲ ಅಂತ ಬೆಲ್ಟ್ ತಗೊಂಡ್ ಚೆನ್ನಾಗಿ ಬಾರ್ಸಾಕ್ಬಿಡ್ತಾರೆ. ರೋಹಿಣಿ ಬರ್ತಾಳೆ ಮಧ್ಯೆ, ಎಲ್ಲ ನಿನ್ನಿಂದನೇ ಕಣ್ರಿ ಸೂರ್ಯ, ನೋಡ್ರಿ ನನ್ ಗಂಡನ್ ಹೊಡಿತಾ ಇದಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ಅಮ್ಮ ರೋಹಿಣಿ, ನೀನು ನಿನ್ ಗಂಡನಿಗೆ ಸರಿಯಾದ ದಾರಿ ತೋರ್ಸ್ಬೇಕಾದವಳು, ನೀನು ಈಗ ಮಾತಾಡ್ತೀಯಲ್ಲಮ್ಮ, ಮಾಮ ಕಾಣ್ದೆ ತಪ್ಪು ಮಾಡಿದ್ರೆ ಏನಮ್ಮ ತಪ್ಪು ಮಾಡೋದು, ಯಾವಾಗ ಚೆನ್ನಾಗ್ ಬಾರಿಸ್ತಾರೋ. ರೋಹಿಣಿ, ನನ್ ಗಂಡ ಕದ್ದಿಲ್ಲ ಕದ್ದಿಲ್ಲ ಸೂರ್ಯ ಹೇಳ್ತಾನೆ. ಇಲ್ಲ ಪೌಡ್ರಮ್ಮ, ನಿನ್ ಗಂಡನೇ ಕದ್ದಿರೋದು, ಅದಕ್ಕೆ ದೇವತೆ ಸಮಾನ ತಾಯಿ ಸಮಾನ ಅಂತ ಗೌರವಿಸ್ಕೊಂಡು ಏನಮ್ಮ ಗೌರವ ಕೊಡೋದು, ಆ ನೀನ್ ಈಗೆಲ್ಲ ಸಪೋರ್ಟ್ ಮಾಡ್ತೀಯಾ, ಅವನೇ ಕದ್ದಿರೋದು ಅವನೇ. ಇಲ್ಲ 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 ಅಂತೇಳಿ ಮನೋಜ ಒಪ್ಕೊಬಿಡ್ತಾನೆ, ನಾನೇ ಕದ್ದಿದ್ದು ಒಡವೆನಾ, ನೋಡ್ದೆನಮ್ಮ, ನೋಡು ನಿಜ ಬಾಯಿ ಬಿಡ್ತಾ ಇದ್ದಾನೆ, ಯಾಕೋ ಕದ್ದೆ, ನಿನಗಿದು ಆ ಸುಲಭ ಆಗ್ಬಿಡ್ತಲ್ವೇನೋ ನಿನಗೆ, ಜೀವನ ಅಂದ್ರೇನೆ ಸುಲಭ ಆಗ್ಬಿಡ್ತು, ಈ ಪಾಪಿ ಇದ್ದಾಳಲ್ಲ ಇವಳ ಸಹಾಯ ನಿನಗೆ. ರೇ ಇಲ್ಲ ಕಣ್ರಿ, ನಾನೇನು ಮಾಡಿಲ್ಲ. ಯಾಕೋ ಕದ್ದೆ ನೀನು? ಅಪ್ಪ ನಾನು ಕದಿಬಾರ್ದು ಅಂತಾನೆ ಇದ್ದೆ, ನಮ್ಮನೆ ಮೀನಿನ ಒಡವೆ ಇದೆ ಮಾರು ಅಂತ ಅಂದ್ರು, ನಾನು ಅಡವಿಡಕ್ ಹೋದ್ರೆ ಸರಿಯಾದ ದುಡ್ಡು ಬರ್ಲಿ, ಅದಕ್ಕೆ ಕದ್ಬಿಟ್ಟು ಮಾರ್ಬಿಟ್ಟ ನೀನು ಇನ್ನೊಬ್ರು ಒಡವೆ ಆಗಿದ್ದಕ್ಕೆ. ಸೂರ್ಯ ಹೇಳ್ತಾನೆ, ಏಯ್ ನಿನ್ ಬ್ರೇಸ್ಲೆಟ್ ಅಲ್ಲೋ ಇತ್ತಲ್ಲೋ ಅದನ್ ಮಾರಿ ನನ್ ಒಡವೆನೂ ಕೂಡ ಇದ್ದು ಕೊಡೋ ಅಂದ್ರೆ ನಾ ಕೇಳಿ ತೆಗೆದ್ಬಿಟ್ಟು ಕೊಡಿನಲ್ಲೋ ನಾನು, ಹಾ ಏನ್ ದೊಡ್ಡ ಮನೆಯಿಂದ ತಂದಿದ್ದೀನಿ ನಾನು, ನಿನ್ ಹೆಂಡತಿ ಹೂ ಮಾರೋಳು ಅಂತ ಕಿಚಾಯಿಸ್ತಿದ್ದೆ, ಈಗೇನು ದೊಡ್ಡ ಮನೆತನ ಬಂದಿದ್ದೀನಿ. ಅವನು ಮತ್ತೆ ಮತ್ತೆ ಹೊಡೆದು ಬಿಡ್ತಾನೆ. ಶಾಂತಿ ಇದ್ದೋಳು, ಏನ್ರಿ ಇದು, ಹಾ ಏನಿದು, ಏನು ಏನು ಹಿಂಗ್ ಹೊಡಿತೀಯಾ, ಏಯ್ ಸೂರ್ಯ, ಏಯ್ ಮೀನಾ, ನಿನ್ ಒಡವೆನೇನೆ ಅದು, ನನ್ ಗಂಡು ನೋಡ್ವೆ, ನನ್ ಗಂಡು ನೋಡ್ವೆನ ನನ್ ಮಗನಿಗ್ ಕೊಟ್ಟಿದ್ದೀನಿ. ರಂಗನಾಥ್ ಅವ್ರು ಮತ್ತೆ ಬರ್ತಾರೆ, ಬಾಯಿ ಮುಚ್ಚೆ ಸಾಕು ಮತ್ತೆ ಮಾತಾಡ್ತೀಯಾ ಅಂತೇಳಿ ಹೊಡೆಯಕ್ ಹೋಗ್ತಾರೆ. ಇಬ್ರು ಅಡ್ಡ ಬಂದು ಕಾಪಾಡ್ಕೊಳ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ಯಾಕೆಂದ್ರೆ ಆ ತಿದ್ದಿ ಬುದ್ಧಿ ಹೇಳದ ಗುರುವು, ಆ ಶಿಕ್ಷೆ ಕೊಡದ ತಂದೆ, ಸರಿಯಾದ ಮಾರ್ಗದರ್ಶನ ಮಾಡದೇ ಇರ್ತಕ್ಕಂತಹ ತಾಯಿ, ಇವ್ಯಾವುದರಿಂದನೂ ಕೂಡ ಆಗ್ಲಿಲ್ಲ ಅಂತಂದ್ರೆ ಸರಿ ಮಾರ್ಗಕ್ಕೆ ತರಕ್ಕಾಗೋದಿಲ್ಲ ಮಕ್ಕಳನ್ನ ಅನ್ನುವಂಥದ್ದನ್ನ ಸರ್ವಜ್ಞ ಹೇಳಿದಾನೆ. ಅದನ್ನ ನಾನು ಮಾಡ್ತಾ ಇದ್ದೀನಿ, ದಂಡಂ ಗಶ ದಶಗುಣಂ ಅಂತ ಹೇಳಿ ಇದನ್ನ ಯಾರು ತಡಿಬೇಡಿ ಅಂತ ಹೇಳಿ ರಂಗನಾಥ್ ಅವ್ರು ವ್ಯಗ್ರ ವ್ಯಗ್ರವಾಗಿ ಉಗ್ರ ರೂಪ ತಾಳ್ತಾರೆ. ಆಗ ಶಾಂತಿ ಎಷ್ಟು ತೊಡೆಯೋಕ್ ಬಂದ್ರು ಕೂಡ ಬಿಡುವುದಿಲ್ಲ. ಎಲ್ಲ ನಿನ್ನಿಂದನೇ ಆಗಿದ್ದು, ಇವತ್ತಿನಿಂದ ನಿನ್ನ ಮುಖದರ್ಶನವೂ ಬೇಡ, ಮನೇಲಿ ಒಂದು ಲೋಟ ನೀರು ಬೇಡ, ಬೇಕಿದ್ರೆ ನನ್ನ ಹೃದಯನೇ ನೀನು ಕಿತ್ಕೊಡು ಅಂತ ಕೊಲೆಗಾತಿ ನೀನು, ನಿನ್ ಸಹವಾಸವೇ ಬೇಡ ಅಂತ ಹೇಳಿ ರಂಗನಾಥ್ ಅವರು ಅವಳನ್ನ ಅತ್ತ ಬಿಸಾಕ್ಬಿಟ್ಟು ಆ ಬೆಲ್ಟನ್ನ ಆ ಕಡೆ ಹೋಗ್ತಾರೆ. ಇತ್ತ ಶಾಂತಿ ರೂಮ್ ಸೇರ್ಕೊಳ್ತಾರೆ. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ. ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.